ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ವಿಶೇಷವಾಗಿ ಶಿವನ ಜ್ಯೋತಿರ್ಲಿಂಗಗಳು ಪ್ರಾದುರ್ಭಾವವಾದ ರೀತಿಯನ್ನು, ನಂತರದ ಭಾಗದಲ್ಲಿ ಶಿವ ಸಹಸ್ರನಾಮ ಹಾಗೂ ಶಿವರಾತ್ರಿ ವ್ರತದ ವಿಶೇಷಗಳನ್ನು ತಿಳಿದುಕೊಳ್ಳಲು ತಿಳಿದುಕೊಳ್ಳೋಣ. ಯೋ ದತ್ತೇ ನಿಜಮಾಯಯೈವ ಭುವನಾಕಾರಂ ವಿಕಾರೋಜ್ಜಿತೋ ಯಸ್ಯಾಹು ಕರುಣಾ ಕಟಾಕ್ಷ ವಿಭವೌ ಸ್ವರ್ಗಾಪವರ್ಗಾಭಿಧೌ ಪ್ರತ್ಯಗ್ಬೋಧ ಸುಖಾದ್ವಯಂ ಹೃದಿ ಸದಾ ಪಶ್ಯಂತಿ ಯಂ ಯೋಗಿನ ಸ್ವಸ್ತ್ಯೈ ಶೈಲಸುತಾಂಚಿತಾರ್ಧವಪುಷೇ ಶಶ್ಚನ್ನಮಸ್ತೇಜಸಿ. ಯಾರು ನಿರ್ವಿಕಾರನಾಗಿದ್ದರೂ ತನ್ನ ಮಾಯೆಯಿಂದಲೇ ವಿರಾಟ್ ವಿಶ್ವದ ಆಕಾರವನ್ನು ಧರಿಸುವನು. ಸ್ವರ್ಗ ಮತ್ತು ಅಪವರ್ಗ ಅಂದರೆ ಮೋಕ್ಷಗಳು ಯಾರ ಕೃಪಾ ಕಟಾಕ್ಷದ ವೈಭವವೆಂದು ಹೇಳಲಾಗಿದೆಯೋ, ಯೋಗಿಗಳು ಯಾರನ್ನು ಸದಾ ತಮ್ಮ ಹೃದಯದಲ್ಲಿ ಅದ್ವಿತೀಯ ಆತ್ಮಜ್ಞಾನಾನಂದ ಸ್ವರೂಪವನ್ನೇ ನೋಡುವರೋ, ಅರ್ಧ ಶರೀರವು ಶೈಲರಾಜಕುಮಾರಿ ಪಾರ್ವತಿಯಿಂದ ಸುಶೋಭಿತವಾಗಿದೆಯೋ ಆ ತೇಜೋಮಯ ಭಗವಾನ್ ಶಂಕರನಿಗೆ ನಿರಂತರ ನನ್ನ ನಮಸ್ಕಾರವು. ಕೃಪಾಲಲಿತ ವೀಕ್ಷಣಂ ಸ್ಮಿತ ಮನೋಜ್ಞ ವಕ್ತ್ರಾಂಬುಜಂ ಶಶಾಂಕ ಕಲಯೋಜ್ವಲಂ ಶಮಿತ ಘೋರಾ ತಾಪತ್ರಯಂ ಕರೋತು ಕಿಮಪಿ ಸುರತ್ ಪರಮ ಸೌಖ್ಯ ಸಚ್ಚಿದ್ವಪು ಧರಾಧರ ಧರಾಧರ ಸುತಾ ಭುಜೋದ್ವಲಯತಂ ಮಹೋಮಂಗಲಂ. ಯಾರ ನೋಟವು ಬಹಳ ಸುಂದರವಾಗಿದೆಯೋ, ಯಾರ ಮುಖಾರವಿಂದವು ಮಂದ ಮುಗುಳ್ನಗೆಯಿಂದ ಅತ್ಯಂತ ಮನೋಹರವಾಗಿ ಕಂಡುಬರುತ್ತದೋ, ಯಾರು ಚಂದ್ರನ ಕಲೆಯಿಂದ ಪರಮ ಉಜ್ವಲನಾಗಿರುವನು, ಆಧ್ಯಾತ್ಮಿಕ ಮೊದಲಾದ ಮೂರು ತಾಪಗಳನ್ನು ಯಾರು ಶಾಂತಗೊಳಿಸಲು ಸಮರ್ಥನು, ಯಾರ ಸ್ವರೂಪವು ಸಚ್ಚಿನ್ಮಯ ಹಾಗೂ ಪರಮಾನಂದ ರೂಪದಿಂದ ಪ್ರಕಾಶಿತವಾಗಿದೆಯೋ, ಯಾರು ಗಿರಿರಾಜನಂದಿನಿ ಪಾರ್ವತಿಯ ಭುಜಗಳಿಂದ ಆವೇಷ್ಟಿತನಾಗಿರುವನು, ಆ ಅನಿರ್ವಚನೀಯ ತೇಜಃಪುಂಜ ಶಿವನು ಎಲ್ಲರ ಮಂಗಳವನ್ನು ಮಾಡಲಿ. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ತಾವು ಸಮಸ್ತ ಜನರ ಹಿತದ ಕಾಮನೆಯಿಂದ ಹೇಳಿದ ನಾನಾ ಪ್ರಕಾರದ ಆಖ್ಯಾನಗಳಿಂದ ಕೂಡಿದ ಶಿವ ಅವತಾರದ ಮಹಾತ್ಮ್ಯವು ಬಹಳ ಉತ್ತಮವಾಗಿದೆ. ಅಯ್ಯ, ನೀವು ಪುನಃ ಶಿವನ ಪರಮೋತ್ತಮ ಮಹಾತ್ಮ್ಯವನ್ನು ಹಾಗೂ ಶಿವಲಿಂಗದ ಮಹಿಮೆಯನ್ನು ಸಂತೋಷವಾಗಿ ವರ್ಣಿಸಿರಿ.
ತಾವು ಶಿವಭಕ್ತರಲ್ಲಿ ಶ್ರೇಷ್ಠರಾಗಿರುವಿರಿ, ಆದ್ದರಿಂದ ಧನ್ಯರಾಗಿದ್ದೀರಿ. ಪ್ರಭು, ನಿಮ್ಮ ಮುಖಾರವಿಂದದಿಂದ ಹೊರಟಿರುವ ಭಗವಾನ್ ಶಿವನ ಸುರಮ್ಯ ಯಶರೂಪಿ ಅಮೃತವನ್ನು ನಾವು ಕರ್ಣ ಪುಟಗಳಿಂದ ಪಾನ ಮಾಡಿ ನಮಗೆ ತೃಪ್ತಿಯಾಗಲಿಲ್ಲ. ಆದ್ದರಿಂದ ಪುನಃ ಅದನ್ನೇ ವರ್ಣಿಸಿರಿ. ವ್ಯಾಸ ಶಿಷ್ಯರೇ, ಭೂಮಂಡಲದಲ್ಲಿ ತೀರ್ಥ ತೀರ್ಥಗಳಲ್ಲಿ ಇರುವ ಶುಭ ಲಿಂಗಗಳನ್ನು ಅಥವಾ ಇತರ ಸ್ಥಳಗಳಲ್ಲಿಯೂ ಇರುವ ಪ್ರಸಿದ್ಧ ಶಿವಲಿಂಗಗಳನ್ನು, ಪರಮೇಶ್ವರ ಶಿವನ ಆ ಎಲ್ಲ ದಿವ್ಯ ಲಿಂಗಗಳನ್ನು ಸಮಸ್ತ ಜನರ ಹಿತದ ಇಚ್ಛೆಯಿಂದ ತಾವು ವರ್ಣಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಸಮಸ್ತ ತೀರ್ಥಗಳು ಲಿಂಗಮಯವಾಗಿವೆ, ಎಲ್ಲವೂ ಲಿಂಗದಲ್ಲೇ ಪ್ರತಿಷ್ಠಿತವಾಗಿದೆ. ಆ ಶಿವಲಿಂಗಗಳನ್ನು ಯಾರೂ ಎಣಿಸಲಾರರು. ಆದರೂ ನಾನು ಅವುಗಳಲ್ಲಿ ಕೆಲವನ್ನು ವರ್ಣಿಸುವೆನು. ಕಂಡುಬರುವ ದೃಶ್ಯವೆಲ್ಲವೂ, ವರ್ಣಿಸುವ ಸ್ಮರಿಸುವ ಎಲ್ಲವೂ ಭಗವಾನ್ ಶಿವನ ರೂಪವೇ ಆಗಿದೆ. ಯಾವುದೇ ವಸ್ತು ಶಿವನ ಸ್ವರೂಪದಿಂದ ಭಿನ್ನವಾಗಿಲ್ಲ. ಸಾಧು ಶಿರೋಮಣಿಗಳೇ, ಭಗವಾನ್ ಶಂಭುವು ಎಲ್ಲ ಜನರ ಮೇಲೆ ಅನುಗ್ರಹವನ್ನು ಮಾಡಲಿಕ್ಕಾಗಿ ದೇವತೆಗಳು, ಅಸುರರು, ಮನುಷ್ಯರು ಸಹಿತ ಮೂರು ಲೋಕಗಳನ್ನು ಲಿಂಗರೂಪದಿಂದ ವ್ಯಾಪಿಸಿರುವನು. ಸಮಸ್ತ ಜನರ ಮೇಲೆ ಕೃಪೆಯನ್ನು ಮಾಡುವ ಉದ್ದೇಶದಿಂದಲೇ ಭಗವಾನ್ ಮಹೇಶ್ವರನು ಎಲ್ಲ ತೀರ್ಥಗಳಲ್ಲಿ ಮತ್ತು ಇತರ ಎಲ್ಲ ಸ್ಥಳಗಳಲ್ಲಿಯೂ ನಾನಾ ಪ್ರಕಾರದ ಲಿಂಗಗಳನ್ನು ಧರಿಸುತ್ತಾನೆ. ಭಕ್ತರು ಭಕ್ತಿಯಿಂದ ಭಗವಾನ್ ಶಂಭುವನ್ನು ಸ್ಮರಿಸಿದಾಗಲೆಲ್ಲ ಅಲ್ಲಲ್ಲಿ ಅವತರಿಸಿ ಅವನು ಸ್ಥಿತನಾಗಿರುವನು. ಜನರಿಗೆ ಉಪಕಾರ ಮಾಡಲಿಕ್ಕಾಗಿಯೇ ಅವನು ಸ್ವಯಂ ತನ್ನ ಸ್ವರೂಪಭೂತ ಲಿಂಗವನ್ನು ಕಲ್ಪಿಸಿದನು. ಆ ಲಿಂಗದ ಪೂಜೆ ಮಾಡಿ ಶಿವಭಕ್ತರು ಅವಶ್ಯವಾಗಿ ಸಿದ್ಧಿಯನ್ನು ಪಡೆಯುವರು. ಬ್ರಾಹ್ಮಣರೇ, ಭೂಮಂಡಲದಲ್ಲಿರುವ ಲಿಂಗಗಳನ್ನು ಎಣಿಸಲಾಗದು. ಆದರೂ ನಾನು ಮುಖ್ಯ ಮುಖ್ಯ ಶಿವಲಿಂಗಗಳನ್ನು ಪರಿಚಯಿಸುವೆನು. ಮುನಿಶ್ರೇಷ್ಠ ಶೌನಕರೇ, ಈ ಭೂತಲದಲ್ಲಿ ಇರುವ ಪ್ರಧಾನವಾದ ಜ್ಯೋತಿರ್ಲಿಂಗಗಳನ್ನು ಎಂದು ವರ್ಣಿಸುವೆನು. ಅವುಗಳ ನಾಮಗಳನ್ನು ಕೇಳುವುದರಿಂದಲೇ ಪಾಪವು ದೂರವಾಗುತ್ತದೆ. ಸೌರಾಷ್ಟ್ರದಲ್ಲಿ ಸೋಮನಾಥ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ, ಉಜ್ಜಯಿನಿಯಲ್ಲಿ ಮಹಾಕಾಲ, ಓಂಕಾರ ತೀರ್ಥದಲ್ಲಿ ಪರಮೇಶ್ವರ, ಹಿಮಾಲಯದ ಶಿಖರದಲ್ಲಿ ಕೇದಾರ, ಡಾಕಿನಿಯಲ್ಲಿ ಭೀಮಾಶಂಕರ, ವಾರಣಾಸಿಯಲ್ಲಿ ವಾರಾಣಸಿಯಲ್ಲಿ ವಿಶ್ವನಾಥ, ಗೋದಾವರಿ ತೀರದಲ್ಲಿ ತ್ರ್ಯಂಬಕ, ಚಿತಾಭೂಮಿಯಲ್ಲಿ ವೈದ್ಯನಾಥ, ದಾರುಕಾವನದಲ್ಲಿ ನಾಗೇಶ, ಸೇತುಬಂಧದಲ್ಲಿ ರಾಮೇಶ್ವರ, ಶಿವಾಲಯದಲ್ಲಿ ಕುಷ್ಮೇಶ್ವರ ಇವರನ್ನು ಸ್ಮರಿಸಿರಿ. ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಎದ್ದು ಈ ಹನ್ನೆರಡು ನಾಮಗಳನ್ನು ಉಚ್ಚರಿಸುವವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಸಂಪೂರ್ಣ ಸಿದ್ಧಿಗಳನ್ನು ಪಡೆದುಕೊಳ್ಳುವನು. ಅದಕ್ಕೆ ಸಂಬಂಧಿಸಿದ ಶ್ಲೋಕ ಈ ರೀತಿಯಾಗಿದೆ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಂಕಾಲಂ ಓಂಕಾರೇ ಪರಮೇಶ್ವರಂ ಕೇದಾರಂ ಹಿಮವತ್ಪ್ರಶ್ ಹಿಮವತ್ಸೃಷ್ಟೇ ಡಾಕಿನ್ಯಾಂ ಭೀಮ ಭೀಮಶಂಕರಂ ವಾರಣ ವಾರ ವಾರಣಸ್ಯಂಚ ವಿಶ್ವೇಶಂ ತ್ರ್ಯಂಬಕಂ ಗೌತಮೀ ತಟೆ ವೈದ್ಯನಾಥಂ ಚಿತಾಭೂಮೌ ನಾಗೇಶಂ ದಾರುಕಾವನೆ ಸೇತುಬಂಧೇ ಚ ರಾಮೇಶಂ ಘುಷ್ಮೇಶಂ ತು ಶಿವಾಲಯೇ ದ್ವಾದಶೈತಾನಿ ನಾಮಾನಿ ಪ್ರಾತರುತ್ಥಾಯ ಯಃ ಪಠೆ ಸರ್ವ ಪಾಪೈರ್ ವಿನಿರ್ಮುಕ್ತ ಸರ್ವಸಿದ್ಧಿ ಫಲಂ ಲಭೇತ್. ಈ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಭೇಟಿ ಮಾಡಲು ಬಯಸು ಬಯಸುವವರಿಗಾಗಿ ಕೆಲವೊಂದು ಮಾಹಿತಿಗಳು. ಶ್ರೀ ಸೋಮನಾಥನನ್ನು ದರ್ಶಿಸಲು ಕಾಠಿಯಾವಾಡ ಅಂದರೆ ಗುಜರಾತ್ ಪ್ರದೇಶದ ಅಂತರ್ಗತವಾದ ಪ್ರವಾಸ ಕ್ಷೇತ್ರಕ್ಕೆ ಹೋಗಬೇಕು. ಗುಜರಾತದ ದಕ್ಷಿಣ ಭಾಗದಲ್ಲಿ ಸಮುದ್ರ ತೀರದಲ್ಲಿ ಈ ಸೋಮನಾಥ ಕ್ಷೇತ್ರವೂ ಇದೆ. ಮಲ್ಲಿಕಾರ್ಜುನ ಎಂಬ ಜ್ಯೋತಿರ್ಲಿಂಗವು ಶ್ರೀಶೈಲ ಪರ್ವತದಲ್ಲಿ ವಿರಾಜಮಾನವಾಗಿದೆ. ಆ ಸ್ಥಾನವು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಕೃಷ್ಣಾ ನದಿಯ ತೀರದಲ್ಲಿ ಇದೆ. ಇದನ್ನು ದಕ್ಷಿಣ ಕೈಲಾಸವೆಂದು ಹೇಳುತ್ತಾರೆ. ಮಹಾಕಾಲ ಅಥವಾ ಮಹಾಕಾಲೇಶ್ವರನು ಮಧ್ಯಪ್ರದೇಶದ ಕ್ಷಿಪ್ರಾ ನದಿಯ ತೀರದ ಉಜ್ಜಯಿನಿ ನಗರದಲ್ಲಿ ವಾಸಿಸಿ ವಿರಾಜಿಸುತ್ತಿರುವನು. ಉಜ್ಜಯಿನಿಯನ್ನು ಅವಂತಿಕಾಪುರಿ ಎಂದು ಹೇಳುತ್ತಾರೆ. ಈ ಶಿವಲಿಂಗವನ್ನು ಇನ್ನೊಂದು ಓಂಕಾರ ಕ್ಷೇತ್ರದಲ್ಲಿರುವ ಶಿವಲಿಂಗವನ್ನು ಓಂಕಾರೇಶ್ವರನೆಂದು ಹೇಳುತ್ತಾರೆ. ಓಂಕಾರೇಶ್ವರ ಸ್ಥಾನವು ಮಧ್ಯಪ್ರದೇಶದ ನರ್ಮದಾ ನದಿಯ ತಟದಲ್ಲಿದೆ. ಉಜ್ಜಯಿನಿಯಿಂದ ಖಂಡವಾಕ್ಕೆ ಹೋಗುವ ರೈಲು ಮಾರ್ಗ ರೈಲ್ವೆ ಮಾರ್ಗದಲ್ಲಿ ಮೋರಟಕ್ಕ ಎಂಬ ಸ್ಟೇಷನ್ ಇದೆ. ಅಲ್ಲಿಂದ ಈ ಸ್ಥಾನವು ಏಳು ಮೈಲಿ ದೂರದಲ್ಲಿದೆ. ಇಲ್ಲಿ ಓಂಕಾರೇಶ್ವರ ಮತ್ತು ಅಮಲೇಶ್ವರವೆಂಬ ಎರಡು ಬೇರೆ ಬೇರೆ ಶಿವಲಿಂಗಗಳಿವೆ. ಆದರೆ ಎರಡನ್ನು ಒಂದೇ ಜ್ಯೋತಿರ್ಲಿಂಗದ ಎರಡು ಸ್ವರೂಪಗಳೆಂದು ತಿಳಿಯಲಾಗಿದೆ. ಕೇದಾರನಾಥ ಅಥವಾ ಕೇದಾರೇಶ್ವರನು ಹಿಮಾಲಯದ ಕೇದಾರವೆಂಬ ಶಿಖರದಲ್ಲಿ ಸ್ಥಿತನಾಗಿರುವನು. ಶಿಖರದ ಪೂರ್ವಕ್ಕೆ ಅಲಕನಂದೆಯ ತೀರದಲ್ಲಿ ಶ್ರೀ ಬದರಿನಾಥನು ನೆಲೆಸಿರುವನು ಮತ್ತು ಪಶ್ಚಿಮದ ಮಂದಾಕಿನಿಯ ತೀರದಲ್ಲಿ ಶ್ರೀ ಕೇದಾರನಾಥನು ವಿರಾಜಿಸುತ್ತಿರುವನು. ಈ ಸ್ಥಾನವು ಹರಿದ್ವಾರದಿಂದ ನೂರ ಐವತ್ತು ಮೈಲು ಮತ್ತು ಹೃಷಿಕೇಶದಿಂದ ನೂರ ಮೂವತ್ತೆರಡು ಮೈಲಿ ಮೈಲು ದೂರದಲ್ಲಿದೆ. ಶ್ರೀ ಭೀಮಶಂಕರನ ಸ್ಥಾನವು ಮುಂಬಯಿಯಿಂದ ಪೂರ್ವಕ್ಕೆ ಮತ್ತು ಪುಣೆಯಿಂದ ಉತ್ತರಕ್ಕೆ ಭೀಮಾ ನದಿಯ ಉದ್ಗಮ ಸ್ಥಾನವಾದ ಸಹ್ಯಾದ್ರಿ ಪರ್ವತದಲ್ಲಿದೆ. ಈ ಸ್ಥಾನವು ನಾಸಿಕದಿಂದ ನೂರ ಇಪ್ಪತ್ತು ಮೈಲು ದೂರದಲ್ಲಿದೆ. ಈ ಜ್ಯೋತಿರ್ಲಿಂಗದ ಪ್ರಾಚೀನ ಮಂದಿರವಿರುವ ಸಹ್ಯ ಪರ್ವತದ ಆ ಶಿಖರವನ್ನು ಡಾಕಿನಿ ಎಂದು ಹೇಳುತ್ತಾರೆ. ಇದರಿಂದ ಎಂದೋ ಅಲ್ಲಿ ಡಾಕಿನಿ ಮತ್ತು ಭೂತಗಳ ನಿವಾಸವಿತ್ತು ಎಂದು ಅನುಮಾನವಾಗುತ್ತದೆ. Shiva Purana ದ ಇನ್ನೊಂದು ಕಥೆಯ ಆಧಾರದಿಂದ ಭೀಮಶಂಕರ ಜ್ಯೋತಿರ್ಲಿಂಗವು ಅಸ್ಸಾಮಿನ ಕಾಮರೂಪ ಜಿಲ್ಲೆಯಲ್ಲಿ ಗುವಾಹಟಿಯ ಹತ್ತಿರ ಬ್ರಹ್ಮಪುರ ಪರ್ವತದಲ್ಲಿ ಸ್ಥಿತವೆಂದು ಹೇಳುತ್ತಾರೆ.
ನೈನಿತಾಲ ಜಿಲ್ಲೆಯ ಉಚ್ಚನಕ ಎಂಬ ಸ್ಥಾನದಲ್ಲಿ ಒಂದು ವಿಶಾಲವಾದ ಶಿವಮಂದಿರವಿದೆ. ಅದೇ ಭೀಮಶಂಕರನ ಸ್ಥಾನವಾಗಿದೆ ಎಂದು ಹೇಳುತ್ತಾರೆ. ಕಾಶಿಯ ವಿಶ್ವನಾಥನಾದರೂ ಪ್ರಸಿದ್ಧನಾಗಿದ್ದು ಎಲ್ಲರಿಗೂ ತಿಳಿದಿರುವನಾಗಿದ್ದಾನೆ. ಈ ಜ್ಯೋತಿರ್ಲಿಂಗವು ತ್ರ್ಯಂಬಕೇಶ್ವರವೆಂಬ ಜ್ಯೋತಿರ್ಲಿಂಗವು ತ್ರ್ಯಂಬಕವೆಂಬ ಕ್ಷೇತ್ರದಲ್ಲಿ ಪ್ರಸಿದ್ಧವಾಗಿದೆ. ಮುಂಬಯಿ ಪ್ರಾಂತದ ನಾಸಿಕ ಜಿಲ್ಲೆಯ ನಾಸಿಕ ಪಂಚವಟಿಯಿಂದ ಹದಿನೆಂಟು ಮೈಲು ದೂರ ಗೋದಾವರಿಯ ಉದ್ಗಮ ಉಗಮ ಉಗಮ ಸ್ಥಾನವಾದ ಬ್ರಹ್ಮಗಿರಿಯ ಹತ್ತಿರ ಗೋದಾವರಿ ತೀರದಲ್ಲಿ ಇದು ಸ್ಥಾಪಿತವಾಗಿದೆ. ಇನ್ನು ವೈದ್ಯನಾಥೇಶ್ವರವೆಂಬ ಸ್ಥಾನವು ಜಸಿಡಿಹಾರ್ ಸ್ಟೇಷನದ ಹತ್ತಿರ ವೈದ್ಯನಾಥ ಧಾಮವೆಂದು ಪ್ರಸಿದ್ಧವಾಗಿದೆ. ಪುರಾಣಗಳ ಅನುಸಾರ ಇದೇ ಚಿತಾಭೂಮಿಯಾಗಿದೆ. ಕೆಲವೆಡೆ ಪರಲ್ಯಾಂ ವೈದ್ಯನಾಥಂಚ ಹೀಗೆ ಪಾಠವೂ ಸಿಗುತ್ತದೆ. ಇದಕ್ಕನುಸಾರವಾಗಿ ಪರಲಿ, ಮಹಾರಾಷ್ಟ್ರದಲ್ಲಿರುವ ಪರಲಿಯಲ್ಲಿ ವೈದ್ಯನಾಥನ ಸ್ಥಿತಿ ಇದೆ. ಪರಭಣಿ ಎಂಬ ಜಂಕ್ಷನ್ನಿಂದ ಪರಲಿಯವರೆಗೆ ಒಂದು ರೈಲ್ವೆ ಲೇನ್ ಇದೆ. ಈ ಪರಲಿ ಸ್ಟೇಷನ್ನಿಂದ ಸ್ವಲ್ಪ ದೂರದಲ್ಲಿ ಪರಲಿ ಊರಿನ ಹತ್ತಿರ ಶ್ರೀ ವೈದ್ಯನಾಥ ಎಂಬ ಜ್ಯೋತಿರ್ಲಿಂಗವಿದೆ. ಇನ್ನು ನಾಗೇಶ ಎಂಬುದು ಎಂಬ ಜ್ಯೋತಿರ್ಲಿಂಗದ ಸ್ಥಾನ ಗುಜರಾತದ ರಾಜ್ಯದ ಅಂತರ್ಗತ ಗೋಮತಿ ದ್ವಾರಕೆಯ ಈಶಾನ ಕೋಣದಲ್ಲಿ ಹನ್ನೆರಡು ಹದಿಮೂರು ಮೈಲು ದೂರದಲ್ಲಿದೆ. ದಾರುಕಾವನ ಇದರದ್ದೇ ಹೆಸರಾಗಿದೆ. ಕೆಲ ಕೆಲವರು ದುರುಕಾವನದ ಸ್ಥಾನ ಅಥವಾ ದಾರುಕಾವನದ ಸ್ಥಾನದಲ್ಲಿ ದ್ವಾರಕಾವನ ಎಂಬ ಪಾಠವೆಂದು ಒಪ್ಪಿರುವರು. ಈ ಪಾಠಕ್ಕನುಸಾರವಾಗಿಯೂ ಇದೇ ಸ್ಥಾನವೆಂದು ಸಿದ್ಧವಾಗುತ್ತದೆ. ಏಕೆಂದರೆ ಅದು ದ್ವಾರಕೆಗೆ ಹತ್ತಿರ ಮತ್ತು ಆ ಕ್ಷೇತ್ರದ ಅಂತರ್ಗತವಾಗಿದೆ. ಕೆಲವರು ದಕ್ಷಿಣ ಹೈದರಾಬಾದ್ ಅಂತರ್ಗತ ಔಢ ಎಂಬ ಗ್ರಾಮದಲ್ಲಿ ಸ್ಥಿತ ಶಿವಲಿಂಗವನ್ನೇ ನಾಗೇಶ್ವರ ಜ್ಯೋತಿರ್ಲಿಂಗವೆಂದು ತಿಳಿಯುತ್ತಾರೆ. ಕೆಲವು ಜನರ ಮತದಂತೆ ಅಲ್ಮೋರಾದಿಂದ ಹದಿನೇಳು ಮೈಲು ಉತ್ತರ ಪೂರ್ವದಲ್ಲಿ ಸ್ಥಿತ ಯಾಗೇಶ ಅಥವಾ ಜಾಗೇಶ್ವರ ಶಿವಲಿಂಗವೇ ನಾಗೇಶ್ವರ ಜ್ಯೋತಿರ್ಲಿಂಗವಾಗಿದೆ. ಇನ್ನು ಶ್ರೀ ರಾಮೇಶ್ವರ ತೀರ್ಥವನ್ನೇ ಸೇತುಬಂಧ ತೀರ್ಥವೆಂದು ಹೇಳುತ್ತಾರೆ. ಇಲ್ಲಿಯೇ ಶ್ರೀರಾಮ ಸೇತುವು ಲಭ್ಯ ಇರುತ್ತದೆ. ಈ ಸ್ಥಾನವು ಮದ್ರಾಸ್ ಪ್ರಾಂತ್ಯದ ರಾಮನಾಥಪುರ ಅಥವಾ ರಾಮನದ ಜಿಲ್ಲೆಯಲ್ಲಿದೆ. ಇಲ್ಲಿ ಸಮುದ್ರ ತೀರದಲ್ಲಿ ರಾಮೇಶ್ವರನ ವಿಶಾಲ ಮಂದಿರವಿದೆ. ಇನ್ನು ಶ್ರೀ ಘುಷ್ಮೇಶ್ವರನನ್ನು ಘೃಷ್ಣೇಶ್ವರ ಅಥವಾ ಕೃಷ್ಣೇಶ್ವರ ಎಂದು ಹೇಳುತ್ತಾರೆ. ಇದರ ಸ್ಥಾನ ಮಹಾರಾಷ್ಟ್ರದ ದೌಲತಾಬಾದ್ ಸ್ಟೇಷನ್ನಿಂದ ಹನ್ನೆರಡು ಮೈಲಿ ದೂರ ವೇರುಲಾ ಎಂಬ ಊರಿನ ಹತ್ತಿರವಿದೆ. ಸಾಮಾನ್ಯವಾಗಿ ಸಾಮಾನ್ಯವಾದ ಭಾಷೆಯಲ್ಲಿ ಎಲ್ಲೋರಾ ಪ್ರಾಂತ್ಯದಲ್ಲಿ ಇದು ಬರುತ್ತದೆ. ಎಲ್ಲೋರಾದ ಕೈಲಾಸನಾಥ ದೇವಾಲಯಗಳಕ್ಕೆ ದೇವಾಲಯಗಳ ಭೇಟಿಗೆ ಹೋದಾಗ ಅಲ್ಲಿ ಸಮೀಪದಲ್ಲಿರುವ ಕೃಷ್ಣೇಶ್ವರ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯಬಹುದು. ಇದನ್ನೇ ಈ ಸ್ಥಾನವನ್ನೇ ಶಿವಾಲಯವೆಂದು ಹೇಳುತ್ತಾರೆ.
ಮುನೀಶ್ವರರೇ, ಯಾವ ಯಾವ ಮನೋರಥಗಳನ್ನು ಪಡೆಯುವ ಇಚ್ಛೆಯಿಂದ ಶ್ರೇಷ್ಠ ಮನುಷ್ಯರು ಈ ಹನ್ನೆರಡು ನಾಮಗಳನ್ನು ಹೇಳುವರು, ಅವರು ಆ ಲೋಕ ಮತ್ತು ಪರಲೋಕದಲ್ಲಿ ಆ ಮನೋರಥಗಳನ್ನು ಅವಶ್ಯವಾಗಿ ಪಡೆಯುವರು. ಶುದ್ಧ ಅಂತಃಕರಣವುಳ್ಳವರು ನಿಷ್ಕಾಮ ಭಾವದಿಂದ ಈ ನಾಮಗಳನ್ನು ಪಠಿಸುವವರಿಗೆ ಎಂದೂ ಗರ್ಭವಾಸವು ದೊರೆಯಲಾರದು. ಇವೆಲ್ಲದರ ಪೂಜಾ ಮಾತ್ರದಿಂದಲೇ ಇಹಲೋಕದಲ್ಲಿ ಸಮಸ್ತ ವರ್ಣಗಳ ಜನರ ದುಃಖಗಳು ನಾಶವಾಗುತ್ತವೆ ಮತ್ತು ಪರಲೋಕದಲ್ಲಿ ಅವರಿಗೆ ಅವಶ್ಯವಾಗಿ ಮೋಕ್ಷವು ಪ್ರಾಪ್ತವಾಗುತ್ತದೆ. ಈ ದ್ವಾದಶ ಜ್ಯೋತಿರ್ಲಿಂಗಗಳ ನೈವೇದ್ಯವನ್ನು ಪ್ರಯತ್ನಪೂರ್ವಕ ಸೇವಿಸಬೇಕು. ಹೀಗೆ ಮಾಡುವವರ ಎಲ್ಲ ಪಾಪಗಳು ತತ್ಕ್ಷಣ ಸುಟ್ಟು ಬೂದಿಯಾಗುತ್ತವೆ. ಹೀಗೆ ನಾನು ಜ್ಯೋತಿರ್ಲಿಂಗಗಳ ದರ್ಶನ ಮತ್ತು ಪೂಜೆಯ ಫಲವನ್ನು ತಿಳಿಸಿರುವೆನು. ಇನ್ನು ಜ್ಯೋತಿರ್ಲಿಂಗಗಳ ಉಪಲಿಂಗಗಳನ್ನು ಹೇಳುವೆನು. ಮುನೀಶ್ವರರೇ, ಗಮನವಿಟ್ಟು ಕೇಳಿರಿ. ಸೋಮನಾಥನ ಉಪಲಿಂಗದ ಹೆಸರು ಅಂತಕೇಶ್ವರವಾಗಿದೆ. ಆ ಉಪಲಿಂಗವು ಮಹೀನದಿ ಮತ್ತು ಸಮುದ್ರ ಸಂಗಮದಲ್ಲಿ ಸ್ಥಿತವಾಗಿದೆ. ಇದು ಕೂಡ ಗುಜರಾತ್ ಪ್ರಾಂತ್ಯದಲ್ಲಿ ಬರುತ್ತದೆ. ಮಲ್ಲಿಕಾರ್ಜುನನಿಂದ ಪ್ರಕಟವಾದ ಉಪಲಿಂಗವು ರುದ್ರೇಶ್ವರನೆಂದು ಪ್ರಸಿದ್ಧವಾಗಿದೆ. ಅದು ಭೃಗು ಕಕ್ಷದಲ್ಲಿ ಸ್ಥಿತವಾಗಿದೆ ಮತ್ತು ಉಪಾಸಕರಿಗೆ ಸುಖವನ್ನು ಕೊಡುವುದಾಗಿದೆ. ಮಹಾಕಾಲ ಸಂಬಂಧಿ ಉಪಲಿಂಗ ದುಗ್ಗೇಶ್ವರ ಅಥವಾ ದೂದನಾಥ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ನರ್ಮದೆಯ ತೀರದಲ್ಲಿದ್ದು ಸಮಸ್ತ ಪಾಪಗಳನ್ನು ನಿವಾರಿಸುವುದಾಗಿದೆ. ಓಂಕಾರೇಶ್ವರ ಸಂಬಂಧಿ ಉಪಲಿಂಗವು ಕರ್ದಮೇಶ್ವರ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ಬಿಂದು ಸರೋವರದ ತೀರದಲ್ಲಿದ್ದು ಉಪಾಸಕರಿಗೆ ಸಂಪೂರ್ಣ ಮನೋವಾಂಛಿತ ಫಲವನ್ನು ನೀಡುವುದಾಗಿದೆ. ಕೇದಾರೇಶ್ವರ ಸಂಬಂಧಿ ಉಪಲಿಂಗವು ಭೂತೇಶ್ವರ ಹೆಸರಿನಿಂದ ಪ್ರಸಿದ್ಧವಾಗಿದ್ದು ಯಮುನಾ ತೀರದಲ್ಲಿ ಸ್ಥಿತವಾಗಿದೆ. ಅದರ ದರ್ಶನ ಪೂಜೆ ಮಾಡುವವರ ಅತಿ ದೊಡ್ಡ ಪಾಪಗಳನ್ನು ನಿವಾರಿಸುವುದೆಂದು ಹೇಳಲಾಗಿದೆ. ಭೀಮಶಂಕರ ಸಂಬಂಧಿ ಉಪಲಿಂಗವು ಭೀಮೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ಕೂಡ ಸಹ್ಯಾದ್ರಿಯಲ್ಲೇ ಸ್ಥಿತವಾಗಿದೆ ಮತ್ತು ಮಹಾನ್ ಬಲವನ್ನು ವೃದ್ಧಿಪಡಿಸುವುದಾಗಿದೆ. ನಾಗೇಶ್ವರ ಸಂಬಂಧಿ ಉಪಲಿಂಗದ ಹೆಸರು ಕೂಡ ಭೂತೇಶ್ವರನೆಂದೇ ಆಗಿದೆ. ಅದು ಮಲ್ಲಿಕಾ ಸರಸ್ವತಿಯ ತೀರದಲ್ಲಿ ಸ್ಥಿತವಾಗಿದ್ದು ದರ್ಶನ ಮಾತ್ರದಿಂದ ಎಲ್ಲ ಪಾಪಗಳನ್ನು ಕಳೆಯುವುದು. ರಾಮೇಶ್ವರನಿಂದ ಪ್ರಕಟವಾದ ಉಪಲಿಂಗವನ್ನು ಗುಪ್ತೇಶ್ವರ ಮತ್ತು ಘುಷ್ಮೇಶ್ವರನಿಂದ ಪ್ರಕಟವಾದ ಉಪಲಿಂಗವನ್ನು ವ್ಯಾಘ್ರೇಶ್ವರ ಎಂದು ಹೇಳಲಾಗಿದೆ. ಬ್ರಾಹ್ಮಣರೇ, ಹೀಗೆ ನಾನು ಇಲ್ಲಿ ಜ್ಯೋತಿರ್ಲಿಂಗಗಳ ಉಪಲಿಂಗಗಳನ್ನು ಪರಿಚಯಿಸಿದೆ. ಇವುಗಳ ದರ್ಶನ ಮಾತ್ರದಿಂದಲೇ ಪಾಪಹಾರಿ ಮತ್ತು ಸಂಪೂರ್ಣ ಅಭೀಷ್ಟಗಳನ್ನು ಕೊಡುತ್ತವೆ. ಮುನಿವರಿಯರೇ, ನೀ ಇವು ಮುಖ್ಯತೆಯನ್ನು ಪಡೆದ ಪ್ರಧಾನ ಶಿವಲಿಂಗಗಳೆಂದು ಹೇಳಲಾಗಿದೆ. ಇನ್ನು ಇತರ ಶಿವಲಿಂಗಗಳ ವರ್ಣನೆಯನ್ನು ಕೇಳುವವರಾಗಿರಿ.
ಇವೇ ಅಲ್ಲದೆ ಇನ್ನೂ ಅನೇಕ ಶಿವಕ್ಷೇತ್ರಗಳು ಹಾಗೂ ವೈಷ್ಣವ ಕ್ಷೇತ್ರಗಳ ಕುರಿತಾದಂತಹ ಸ್ಕಾಂದ ಪುರಾಣದಲ್ಲಿನ ವಿಶೇಷವಾದ ವಿವರಣೆಗಳನ್ನು ಪ್ರತ್ಯೇಕವಾದ ಸರಣಿಯಲ್ಲಿ ಸ್ಕಾಂದ ಪುರಾಣದ ಸ ಸರಣಿಯನ್ನೇ ಆರಂಭಿಸಿದ್ದೇವೆ. ಅದರಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ನೀಡಲಾಗುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.